ಹಾದಿಮನಿ ಸರ್ ಅವರೇ, ಸಾಹಿತ್ಯ ಮತ್ತು ಸಮಾಜದ ಕಳಕಳಿ ಅಂದ ತಕ್ಷಣವೇ ಇಪ್ಪತ್ನಾಲ್ಕು ತಾಸು ಕೂಡ ಸಂಘಟನೆ ತನ್ನ ಜೊತೆಯಲ್ಲಿ ಕಳಕಳಿಯ ವಿಚಾರವನ್ನು ಇಟ್ಕೊಂಡು ಸಮಾಜದ ಕೆಲಸವನ್ನು ಮಾಡ್ತಿರ್ತಕ್ಕಂತಹ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂತಹ ಸತೀಶ್ ಕುಲಕರ್ಣಿ ಸರ್ ಅವರಿದ್ದಾರೆ. ಹಾಗೂ ಈ ಟ್ರಸ್ಟ್ನ ಅನೇಕ ಜನ ಸದಸ್ಯರಿದ್ದಾರೆ. ಪ್ರೇಮಾನಂದ ಲಕ್ಕಣ್ಣವರು, ಮಲ್ಲಾಪರ ತೆಳ್ಳಿಹಳ್ಳಿಯವರು, ಪರಶುರಾಮ್ ಇಳಿಗೆಯವರು. ಕನ್ನಡದ ವಿಚಾರ ಅಂದ ತಕ್ಷಣನೇ ಅನೇಕ ವಿಷಯದಲ್ಲಿ, ಸಮಾಜಮುಖಿ ವಿಷಯದಲ್ಲಿ ಮುನ್ನೆಲೆಗೆ ಬಂದು ನಿಲ್ಲುವಂತಹ ಪರಶುರಾಮ್ ಏಳಿಗೆಯವರಿದ್ದಾರೆ.
B S M news S V R.
ಹಾಗೂ ಈ ಒಂದು ಸುಂದರ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿರ್ತಕ್ಕಂತಹ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ savanur ಸಿ ಎನ್ ಪಾಟೀಲ್ ರವರು ಹಾಗೂ ಚಿನಗಟ್ಟಿ ಸರ್ ಅವರು ಹಾಗೂ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರೇ, ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಒಂಬತ್ತನೇ ತಾರೀಕು ಇದೇ ತಿಂಗಳು ವಿ ಕೃ ಗೋಕಾಕ್ ಅವರ ಜನ್ಮದಿನ ಆಗಿರ್ತದೆ. ಕಾರಣಾಂತರಗಳಿಂದ ನಾವು ಈ ದಿನವನ್ನ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಜನ್ಮದಿನದಂದೇ ಕಾರ್ಯಕ್ರಮವನ್ನ ಮಾಡಿ ಮರೆತುಬಿಡೋದಲ್ಲ, ಇಂತಹ ಮಹನೀಯರನ್ನ, ಬಹುಮುಖಿ ಪ್ರತಿಭೆಯುಳ್ಳಂತಹ ವಿ ಕೃ ಗೋಕಾಕ್ ಅವರನ್ನ ಪದೇ ಪದೇ ವರ್ಷವಿಡೀ ನಾವು ಅನೇಕ ವಿಚಾರ ಸಂಕಿರಣಗಳನ್ನು ಇಟ್ಕೊಳ್ಳುವ ಮುಖಾಂತರ ಅವರನ್ನ ನೆನಪಿಸಿಕೊಳ್ಬೇಕಾಗಿದೆ ಅನ್ನೋ
Video ಹಿಡಿಯಂಗಿಲ್ಲ ರೀ. ಅಲ್ಲಲ್ಲ, ನಂದು ಬಿಟ್ಟೇನ್ರಿ ಡೈರೆಕ್ಟ್. ಒಂದು ತಲ್ ಲೈಟ್ ನೋಡ್ತೀರಿ ಹಂಗ.
ಅವರು ವಿ ಕೃ ಗೋಕಾಕ್ರವರು ಸಮಾಜವನ್ನ ಕಟ್ಟಲಿಕ್ಕೆ ಸಮಾಜವನ್ನ ಕಟ್ಟಲಿಕ್ಕೆ ತಮ್ಮನ್ನು ತಾವು ಅನೇಕ ಬಾರಿ ದಂಡಿಸ್ಕೊಂಡಿದ್ದಾರೆ ಹಾಗೂ ಸಾಹಿತ್ಯದ ಬರಹಗಳ ಮುಖಾಂತರ ಸಮಾಜವನ್ನ ಕಟ್ಟುವ ತುಡಿತವನ್ನ ಇಟ್ಕೊಂಡಿದ್ದಂಥದ್ದು ಬಹಳ ದೊಡ್ಡ ವಿಚಾರವಾದಿಗಳು. ಇಂತಹ ವಿ ಕೃ ಗೋಕಾಕ್ರವರ ವಿಚಾರಗಳನ್ನ ಈ ವೇದಿಕೆಯಲ್ಲಿ ಅರ್ಧ ಗಂಟೆ ಅಥವಾ ಒಂದು ಗಂಟೆಯಲ್ಲಿ ನಾವು ಎಲ್ಲ ವಿಷಯಗಳನ್ನ ನಿಮ್ಮ ಮುಂದೆ ಸಾದರಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಅವರ ಅನೇಕ ವಿಚಾರಗಳ ಪೈಕಿ ಪ್ರಮುಖವಾದಂತಹ ಕೆಲವು ವಿಚಾರಗಳನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಅದರಲ್ಲಿ ಆರು ವಿಚಾರಗಳನ್ನ ಮಾತ್ರ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ. ಒಂದನೇದು ಅವರ ಹುಟ್ಟು ಬೆಳವಣಿಗೆ, ಎರಡನೇದು ಕೃತಿಗಳ ಪರಿಚಯ. ಅಷ್ಟು ಕೃತಿ ಮಾಡೋದಿಲ್ಲ, ಒಂದೆರಡು ಕೃತಿಗಳನ್ನ ಮಾತ್ರ, ಪ್ರಮುಖವಾದ ಕೃತಿಗಳನ್ನ ಪರಿಚಯಿಸುವ ಕೆಲಸವನ್ನು ಮಾಡ್ತಾನೆ. ಇನ್ನು ನವ್ಯ ಪ್ರವರ್ತರಾಗಿ ಪ್ರವರ್ತಕರಾಗಿ ವಿ ಕೃ ಗೋಕಾಕರವರು ಕನ್ನಡ ಸಾಹಿತ್ಯದ ನಾಲ್ಕು ಘಟ್ಟಗಳಲ್ಲಿ ಮೂರನೇ ಘಟ್ಟ ನವ್ಯ ಕಾಲಘಟ್ಟ. ಆ ಆ ಒಂದು ಕಾಲಘಟ್ಟದಲ್ಲಿ ವಿ ಕೃ ಗೋಕಾಕ್ ಅವರು ಎಂತಹ ಕೆಲಸವನ್ನು ಮಾಡಿದ್ರು ಅನ್ನೋದು.
ಇನ್ನ ನಾಲ್ಕನೇ ವಿಚಾರ ಬಂದು ಗೋಕಾಕ್ ಚಳವಳಿ ಎಂದೇ ಪ್ರಸಿದ್ಧರಾದ ಪ್ರಸಿದ್ಧವಾದಂತಹ ಚಳುವಳಿಯನ್ನ ಕುರಿತು ಒಂದೆರಡು ವಿಚಾರಗಳನ್ನ ವ್ಯಕ್ತಪಡಿಸ್ತೇನೆ.
ನಮ್ದ್ರಾಗ ಬರತೈತಿ ನೋಡ್ರಿ ಡೈರೆಕ್ಟ್. ಸರ ಬಿ ಎಸ್ ಎಮ್ ನ್ಯೂಸ್ನ್ಯಾಗ ಬರತೈತಿ ನೋಡ್ರಿ. ಹೌದನ್ರಿ? ಹೊಡ್ರಿ ಇದ್ರ ನಿಮ್ಮ ಮೊಬೈಲ್ನಾಗ. ಹೆಂಗದ?
ವಿ ಕೃ ಗೋಕಾಕ್ ಮತ್ತು savanur ಇದರ ನಡುವಿನ ಸಂಬಂಧ ಮತ್ತು ಇಂಗ್ಲಿಷ್ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಆಗಿದ್ದಂತಹ ವಿ ಕೃ ಗೋಕಾಕ್ ಅವರು ಕನ್ನಡಕ್ಕೆ ಕೊಟ್ಟಂತ ಕೊಡುಗೆ, ಕನ್ನಡ ಮತ್ತು ಇಂಗ್ಲಿಷ್ ಅನ್ನುವಂಥ ವಿಷಯ.
ಯೂಟ್ಯೂಬ್ ತೆಗಿರಿ, ಬಿ ಎಸ್ ಎಮ್ ನ್ಯೂಸ್ ಹೊಡ್ರಿ.
ಇವು ಆರು ವಿಷಯಗಳನ್ನ ಇಲ್ಲಿ ಪ್ರಮುಖವಾಗಿ ಇವತ್ತು ಚರ್ಚೆಯನ್ನ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ ಸ್ನೇಹಿತರೆ.
ಹಾಂ, ಬಂದು ಬರತೈತಿ ನೋಡ್ರಿ. ಲೈವ್ ಐತಲ್ರಿ? ಲೈವ್ ಲೈವ್ ಐತಿ. ಹ್ಞೂ ರೀ.
ಹುಟ್ಟು ಬೆಳವಣಿಗೆ ತಮ್ಮೆಲ್ಲರಿಗೂ ಗೊತ್ತಿದೆ, ನಾವೆಲ್ಲ ಹೆಮ್ಮೆ ಪಡುವಂತಹ ವಿಷಯ.
ಹೇಳ್ರಿ, ಯಾರ ಹೊರಗಿದ್ರಿ ಹೇಳ್ರಿ, ನೋಡ್ತಾರ ಅಧಿಕಾರಿಗಳು. ಹೇಳ್ರಿ ಹೇಳ್ರಿ.
ಸವಣೂರಿನ ನಾವೆಲ್ಲರೂ ಕೂಡ ಸವಣೂರಿನ ಮುಖಾಂತರ ಅವರು ರಾಷ್ಟ್ರ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನಮ್ಮನ್ನ ಖ್ಯಾತಿಗೊಳಿಸಿದಂತಹ ವಿ ಕೃ ಗೋಕಾಕರವರು ಹುಟ್ಟಿದ್ದು ಇಲ್ಲಿ. ಅವರ ತಂದೆ, ಇವೆಲ್ಲ ವಿಷಯ ತಾವು ಗೊತ್ತಿದ್ರು ಕೂಡ ಒಂದಷ್ಟು ಪುನರ್ಮನನ ಮಾಡುವಂತಹ ಕೆಲಸವನ್ನು ಮಾತ್ರ ಮಾಡ್ತಾ ಇದ್ದಾರೆ. ಅವರ ತಂದೆ ಜ್ಯೋತಿಷಿಗಳಾಗಿದ್ದರು ಕೃಷ್ಣರಾಯರು, ತಾಯಿ ಸುಂದರಮ್ಮ. ಇವರ ಮಗನಾಗಿ ಹುಟ್ಟಿ ಇಲ್ಲೇ ವಿದ್ಯಾಭ್ಯಾಸವನ್ನ ಈಗಾಗಲೇ ಮಜೀದ್ ಶಾಲೆಯ ಬಗ್ಗೆ ಮಾತಾಡ್ತಾ ಇದ್ರು ಅವರು. ಅದೇ ಮಜೀದ್ ಶಾಲೆಯಲ್ಲಿ ಅವರು ವಿದ್ಯಾಭ್ಯಾಸವನ್ನ ಪಡ್ಕೊಳ್ತಾರೆ. ಅಲ್ಲಿಂದ ಮುಂದುವರೆದು ತಮ್ಮ ವಿದ್ಯಾಭ್ಯಾಸ ಧಾರವಾಡಕ್ಕೆ ಹೋಗುತ್ತೆ. ಪದವಿಯ ವಿದ್ಯಾಭ್ಯಾಸವನ್ನ ಪುಣೆಯ ಫರ್ಗೂಸನ್ ಕಾಲೇಜಲ್ಲಿ ಅವರು ವಿದ್ಯಾಭ್ಯಾಸವನ್ನ ಪಡ್ಕೊಳ್ತಾರೆ. ಅದ್ ಎಷ್ಟರ ಮಟ್ಟಿಗೆ ಅವರ ವಿದ್ಯಾಭ್ಯಾಸ ಒಂದು ಪಾಂಡಿತ್ಯ ಭರಿತವಾಗಿತ್ತು ಅಥವಾ ಪ್ರತಿಭಾವುಳ್ಳವಾಗಿದ್ರು ಅನ್ನೋದಕ್ಕೆ ಪ್ರತಿಯೊಂದು ತರಗತಿಗಳಲ್ಲೂ ಅವರು ಉನ್ನತ ದರ್ಜೆಯಲ್ಲಿ ತೇರ್ಗಡೆ ಆಗುವಂತಹ ಒಂದು ಪ್ರತಿಭೆ ಅವರಲ್ಲಿ ಇತ್ತು ಅಂತ. ಮತ್ತೆ ಅದೇ ಪರ್ಮಿಷನ್ ಪುಣೆಯ ಫರ್ಗೂಸನ್ ಕಾಲೇಜಿನ ಒಂದು ಸ್ಕಾಲರ್ಶಿಪ್ ಇಂದ ಅವರು ಮುಂದೆ ಅವರು ಆ ಹಣದ ಕೊರತೆ ಇದ್ರೂ ಕೂಡ ಅವರ ಪ್ರತಿಭೆ ಮುಖಾಂತರ ಸ್ಕಾಲರ್ಶಿಪ್ ಅನ್ನು ಪಡೆಯೋದ್ರ ಮುಖಾಂತರ ವಿ ಕೃ ಗೋಕಾಕ್ ಅವರು ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯಕ್ಕೆ ಹೋಗ್ತಾರೆ. ಆ ಲಂಡನ್ನ ಆಕ್ಸ್ಫರ್ಡ್ ವಿಶ್ವವಿದ್ಯಾಲಯದಲ್ಲಿ ಅವರು ಇಂಗ್ಲಿಷ್ ಅಲ್ಲಿ ಅತ್ಯುತ್ತಮವಾದಂತಹ ದರ್ಜೆಯಲ್ಲಿ ಅವರು ಆ ಮಾಸ್ಟರ್ ಡಿಗ್ರಿಯನ್ನ ಮಾಡ್ಕೊಂಡು ಬರ್ತಾರೆ. ವಿ ಕೃ ಗೋಕಾಕ್ ಅವರು ಅಲ್ಲಿ ಮಾಸ್ಟರ್ ಡಿಗ್ರಿಯನ್ನ ಮುಗಿಸ್ಕೊಂಡು ಬರುವಷ್ಟರಲ್ಲಿ, ಅಂದ್ರೆ ಇವರು ಧಾರವಾಡದಲ್ಲಿರುವಾಗಲೇ ಗೆಳೆಯರ ಬಳಗಕ್ಕೆ ಸೇರ್ಕೊಂಡಿರ್ತಾರೆ. ದ ರಾ ಬೇಂದ್ರೆ ಅವರ ಸಂಪರ್ಕಕ್ಕೆ ಬಂದಿರ್ತಾರೆ. ಅವರು ಪದೇ ಪದೇ ತಾವು ತಮ್ಮ ಕೃತಿಗಳಲ್ಲಿ ಉಲ್ಲೇಖ ಮಾಡ್ತಾ ಇರ್ತಾರೆ ವಿ ಕೃ ಗೋಕಾಕ್ ಅವರು.
ವೇಟಿಂಗ್ ಮಾಡತ್ತಲ್ಲ ಕೆಲ್ಕ. ವೇಟಿಂಗ್ ಬರ
ದ ರಾ ಬೇಂದ್ರೆಯವರನ್ನ ನನ್ನ ಕಾವ್ಯದ ಗುರು ಅಂತ ಗುರುತಿಸ್ಕೊಳ್ತೀನಿ ಅಂತ ಹೇಳ್ತಾರೆ ಅವರು. ಅರವಿಂದರವರನ್ನ ಯೋಗದ ಗುರು ಅಂತ ಅವರು ಕರ್ಕೊಂಡ್ರೆ, ಬೇಂದ್ರೆ ಅವರನ್ನ ಕಾವ್ಯದ ಗುರು ಅಂತ ಅವರು ಕರ್ಕೊಳ್ತಾರೆ.
ಎಲ್ಲ ತೆಗೀರಿ.
ಹಾಗಾಗಿ ಒಂದು ಗೆಳೆಯರ ಬಳಗದ ಒಂದು ಸಂಪರ್ಕಕ್ಕೆ ಬಂದಾಗ ಅವರು ಆ ಗುಂಪನ್ನ, ಗೆಳೆಯರ ಗುಂಪನ್ನ ಕಟ್ಟಿಕೊಂಡ ನಂತರ ಅವರಿಗೆ ಇಲ್ಲೇ ಧಾರವಾಡದಲ್ಲೇ ಅವರಿಗೆ ಸಾಹಿತ್ಯದ ಅಭಿರುಚಿ ಚಿಗುರುತ್ತೆ. ಅಲ್ಲೇ ಬರಹಗಳನ್ನ ಅವರು ಪ್ರಾರಂಭ ಮಾಡಿರ್ತಾರೆ. ಅವರು ಸಮುದ್ರಯಾನವನ್ನು ಮಾಡಬೇಕಾದ್ರೆ, ಇಂಗ್ಲೆಂಡ್ಗೆ ಹೋಗ್ಬೇಕಾದ್ರೆ, ಬರಬೇಕಾದ್ರೆ ಅನೇಕ ಸಮುದ್ರದ ಬಗ್ಗೆ, ಸಮುದ್ರದ ಆಚೆ, ಸಮುದ್ರದ ಈಚೆ ಅನೇಕ ಕೃತಿಗಳನ್ನ ಬರೆದಿದ್ದಾರೆ.
ಭರತೇಶ ವೈಭವ ಬಿಟ್ಟರೆ ಸಮುದ್ರ ಮತ್ತು ಸರೋವರದ ಬಗ್ಗೆ ಅತಿ ಹೆಚ್ಚು ಬರೆದಂತರು ವಿ ಕೃ ಗೋಕಾಕ್ ಅನ್ನುವಂಥ ವಿಚಾರ ಬಹಳ ಮುಖ್ಯವಾದ.
ಬಂತ ಬಂತ
ಆಕ್ಸ್ಫರ್ಡ್ ಇಂದ ಬಂದ ನಂತರ ಅವರು ಸಾಂಗ್ಲಿಯಲ್ಲಿ ವಿಲ್ಲಿಂಗ್ಟನ್ ಕಾಲೇಜಲ್ಲಿ ಅವರು ಉಪನ್ಯಾಸಕರಾಗಿ ಕೆಲಸಕ್ಕೆ ಸೇರ್ಕೊಳ್ತಾರೆ.
ಹ್ಞೂ ಬೇರೆ ಮಾಡಕುಂತೀವಿ. ಇನ್ನೊಮ್ಮೆ ಸರ್ಚ್ ಹೊಡ್ರಿ.
ತದನಂತರ ಕೊಲ್ಲಾಪುರದಲ್ಲಿ ರಾಜ ಮಹಾರಾಜ ಕಾಲೇಜಲ್ಲಿ ಅವರು ಕೆಲಸಕ್ಕೆ ಸೇರ್ಕೊಳ್ತಾರೆ. ತದನಂತರ ಹೈದರಾಬಾದ್ನ ಉಸ್ಮಾನಿಯಾ ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಾರೆ.
B S M B S M news S V R.
ಅವರು ಒಂದು ಕಡೆ ನೆಲೆ ನಿಂತವರಲ್ಲ, ಬಹುಮುಖ ಪ್ರತಿಭೆ ಆಗಿದ್ದರಿಂದ ಅವರಿಗೆ ಅನೇಕ ಅನೇಕ ಕಡೆ ಅವರಿಗೆ ಕರೆಯೋದೇ ಬರ್ತಾ ಇತ್ತು. ಹಾಗಾಗಿ ಅವರು ಸಂಚಾರಿ, ತಮ್ಮ ವೃತ್ತಿ ಸಂಚಾರಿಯನ್ನ ಮಾಡ್ಕೊಂಡು ಬಂದಿರ್ತಾರೆ ವಿ ಕೃ ಗೋಕಾಕ್ ಅವರು. ಅಲ್ಲಿಂದ ಅವರಿಗೆ ಮತ್ತೆ ಶಿಮ್ಲಾದಲ್ಲಿ ವಿದೇಶಿ ಭಾಷೆಗಳ ಒಂದು ಕೇಂದ್ರಕ್ಕೆ ನಿರ್ದೇಶಕರಾಗಿ ನೇಮಕ ಮಾಡ್ತಾರೆ. ತದನಂತರ ಅಲ್ಲಿಂದ ವಾಪಸ್ ಬಂದು ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ಕಾರ್ಯವನ್ನ ನಿರ್ವಹಿಸ್ತಾರೆ.
ಹ್ಮ್
ಎರಡು ಅದರ ನಂತರ ಪುಟ್ಟಪರ್ತಿ ಖಾಸಗಿ ಒಂದು ವಿಶ್ವವಿದ್ಯಾಲಯದಂತಹ ಪುಟ್ಟಪರ್ತಿ ಸಾಯಿಬಾಬಾ ವಿಶ್ವವಿದ್ಯಾಲಯದಲ್ಲಿ ಕೂಡ ಅವರು ಕುಲಪತಿಗಳಾಗಿ ಕೆಲಸವನ್ನ ಮಾಡ್ತಾರೆ.
ಬ್ಯಾರೆದ್ರಿಗೆ ಶೇರ್ ಮಾಡ್ರಿ. ಹೊಕ್ಕೋತೋರು.
ಬಹಳ ಮುಖ್ಯವಾಗಿ ಐದನೇ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಂತಹ ವಿ ಕೃ ಗೋಕಾಕ್ ಅವರು ಅದಕ್ಕೆ ಮುಂಚೆ ಅದೇ ಜ್ಞಾನಪೀಠ ಪ್ರಶಸ್ತಿ ಸಮಿತಿಯ ಅಧ್ಯಕ್ಷರು ಕೂಡ ಆಗಿದ್ದರು ಅನ್ನೋದು ಬಹಳ ಮುಖ್ಯ.
ಶೇರ್ ಮಾಡ್ದಂಗ ಅದು ಹಾಂ, ಯಾವ್ದೋ ಶೇರ್ ಮಾಡ್ದಂಗ.
ತದನಂತರ ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರು ಕೂಡ ಆಗಿದ್ದರು ಅನ್ನುವಂಥದ್ದು. ಹೀಗೆ ಅವರ ಪಯಣ ಅದು ಸದಾ ಇರ್ತದೆ ಅನ್ನುವಂಥದ್ದು. ಅವರ ಕೃತಿಗಳ ಪರಿಚಯವನ್ನ ಹೇಳೋದಾದ್ರೆ ಅವರು ಇಂಗ್ಲಿಶಿನ ಪ್ರೊಫೆಸರ್ ಆಗಿದ್ರು ಕೂಡ ಕನ್ನಡದ ಬಗ್ಗೆ ಹೆಚ್ಚು ಒಲವನ್ನ ಇಟ್ಕೊಂಡು ಬರಹಗಳಲ್ಲಿ ತೊಡಗಿಕೊಂಡಂತವರು ಅನ್ನುವಂಥದ್ದು. ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಮೂವತ್ತು ಕೃತಿಗಳನ್ನ ಇಂಗ್ಲಿಷ್ ಸಾಹಿತ್ಯಕ್ಕೆ, ಇಂಗ್ಲಿಷ್ ಭಾಷೆಗೆ ಕೊಡುಗೆಯನ್ನಾಗಿ ಕೊಟ್ಟರು. ಕನ್ನಡಕ್ಕೆ ಸಾಹಿತ್ಯವನ್ನ ಎಲ್ಲ ಕನ್ನಡ ಸಾಹಿತ್ಯದ ಅಷ್ಟೂ ಪ್ರಕಾರಗಳಲ್ಲಿ ತಮ್ಮ ಕೆಲಸವನ್ನ ಮಾಡಿದ್ದಾರೆ ಅನ್ನೋದು. ಅದು ಕವನ, ಅದು ಕಾವ್ಯ ಪ್ರಕಾರ ಆಗಿರ್ಬೋದು, ನಾಟಕ ಪ್ರಕಾರ ಆಗಿರ್ಬೋದು, ಅದು ಕಾದಂಬರಿ ಪ್ರಕಾರ ಆಗಿರ್ಬೋದು, ವಿಮರ್ಶಾ ಸಾಹಿತ್ಯದ ಪ್ರಕಾರ, ಇವೆಲ್ಲ ಪ್ರಕಾರಗಳನ್ನು ಕೆಲಸ ಮಾಡಿದ್ದಾರೆ. ಕನ್ನಡದಲ್ಲಿ ಅವರು ಮೊಟ್ಟ ಮೊದಲಿಗೆ ಕವನ ಸಂಕಲನ, ಕವನಗಳನ್ನು ಬರೆಯೋದ್ರ ಮುಖಾಂತರ ಕವನ ಸಂಕಲನ ಪ್ರಕಟಣೆ ಮಾಡಿದ್ರು. ಅದು ಕಲಾ ಪೋಷಕ ಅನ್ನುವಂತಹ ಒಂದು ಕವನ ಸಂಕಲನ ಬಹಳ ಮುಖ್ಯವಾದದ್ದು. ಅವರು ಮೊಟ್ಟ ಮೊದಲಿಗೆ ಪ್ರಕಟಣೆ ಮಾಡಿದ್ದು ಫಲೋಪಾಸಕರು ಅನ್ನುವಂತಹ ಕೃತಿಯನ್ನ ಅವರು ಮೊಟ್ಟ ಮೊದಲಿಗೆ ಪ್ರಕಟಣೆ ಮಾಡಿದ್ದು. ಬಹಳ ಮುಖ್ಯವಾಗಿ ಅವರ ಅಷ್ಟು ಕೃತಿಗಳನ್ನ ನಾನು ಇಲ್ಲಿ ವ್ಯಕ್ತಪಡಿಸೋದಿಲ್ಲ, ಕೆಲವೇ ಕೆಲವು ಕೃತಿಗಳನ್ನ ಮಾತ್ರ ಇಲ್ಲಿ ಉಲ್ಲೇಖವನ್ನ ಮಾಡ್ತೀನಿ.
ಸಮುದ್ರ ಗೀತೆಗಳು ಅನ್ನುವಂಥದ್ದು, ಕಲೋಪಾಸಕರು, ಪಯಣ, ನವ್ಯ ಗೀತೆಗಳು ಅನ್ನುವಂಥದ್ದು ಬಹಳ ಪ್ರಸಿದ್ಧವಾದಂತಹ ಒಂದು ಕಾಲಘಟ್ಟವನ್ನೇ ನಿರ್ಮಾಣ ಮಾಡಿದಂತಹ ಕವಿತೆಗಳು. ತ್ರಿಶಂಕುವಿನ ಪ್ರಜ್ಞಾ ಪ್ರಭಾತ, ಪೂರ್ಣನಾಭ, ಉಗಮ, ಬಾಳದೇವರಲ್ಲಿ, ಸಿಂಗ್ಲಾ ಸಿಂಗಲಿ, ಇಂದಲ್ಲ ನಾಳೆ, ದ್ಯಾವ ಪೃಥ್ವಿ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಕೃತಿ. ಪಾರಿಜಾತದಡಿಯಲ್ಲಿ ಅಭ್ಯುದಯ, ಭಾಗವತ ನಿಮಿಷದಲ್ಲಿ ಭಾರತ ಸಿಂಧು ರತ್ನ ಮಹಾಕಾವ್ಯವನ್ನ ಕೂಡ ವಿ ಕೃ ಗೋಕಾಕ್ ಅವರು ಬರೆದಂಥದ್ದು. ತಮ್ಗೆಲ್ಲರಿಗೂ ಗೊತ್ತಿದೆ, ಹಳೆಗನ್ನಡ ಸಾಹಿತ್ಯ ಮತ್ತು ಆಧುನಿಕ ಕನ್ನಡ ಸಾಹಿತ್ಯ ಅನ್ನುವಂಥ ಎರಡು ಪ್ರಕಾರವನ್ನ ನಾವು ಭಾಗ ಮಾಡಿ ನೋಡೋದಾದ್ರೆ, ಹಳೆಗನ್ನಡ ಸಾಹಿತ್ಯದಲ್ಲಿ ಮಹಾಭಾರತದ ಮೇಲೆ ಮಹಾಭಾರತದ ವಸ್ತು ವಿಷಯವನ್ನು ಇಟ್ಕೊಂಡು ಅನೇಕ ಮಹಾಕಾವ್ಯಗಳು ಬಂದಿದ್ದವು. ಪಂಪನಿಂದ ಹಿಡಿದು ಪಂಪ ರನ್ನ ಜನ್ನನ ಕಾಲಕ್ಕೆ ಅವು ಮಹಾ ಮಹಾಭಾರತದ ವಸ್ತು ವಿಷಯ ಇಟ್ಕೊಂಡು ಬಂದಿದ್ದಾರೆ. ತದನಂತರ ಆಧುನಿಕ ಕಾಲಘಟ್ಟದಲ್ಲಿ ಕುವೆಂಪು ಅವರು ರಾಮಾಯಣದ ವಸ್ತು ವಿಷಯವನ್ನು ಇಟ್ಕೊಂಡು ಮಹಾಕಾವ್ಯವನ್ನು ಬರೆದಂಥವ್ರು. ಇಲ್ಲಿ ಬಹಳ ವಿಶೇಷವಾಗಿ ವಿ ಕೃ ಗೋಕಾಕ್ ಅವರನ್ನು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನು ಅಂದ್ರೆ, ಇವರು ಭಾರತ ಸಿಂಧು ರಶ್ಮಿ ಅನ್ನುವಂತಹ ಮಹಾಕಾವ್ಯವನ್ನ ವೇದಗಳ ಕಾಲದ ವಿಚಾರವನ್ನ ಇಟ್ಕೊಂಡು, ಸಿಂಧೂ ಬಯಲಿನ ನಾಗರಿಕತೆಯ ವಿಚಾರವನ್ನ ಇಟ್ಕೊಂಡು ಬರೆದಂಥದ್ದು. ಹಳೆಗನ್ನಡದಲ್ಲಿನ ಮಹಾಭಾರತದ ವಸ್ತು ವಿಷಯಗಳು, ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನ ವಸ್ತು ವಿಷಯ, ರಾಮ ವಸ್ತು ವಿಷಯ, ವಿ ಕೃ ಗೋಕಾಕ್ ಅವರ ವಸ್ತು ವಿಷಯ ಇದೆಯಲ್ಲ, ಅದು ಅವರು ಅವರು ಏನು ತನ್ನ ವಿಚಾರವನ್ನ ಮಾಡಿದ್ರು ಅಂತ ಅಂದ್ರೆ, ಎರಡೂ ಮಹಾಕಾವ್ಯಗಳು ಭಾರತದಲ್ಲಿ ಪ್ರಮುಖವಾದದ್ದು. ಆದ್ರೆ ಅದಕ್ಕೂ ಹಿಂದಿನ ಯಾವಾಗ, ಎಲ್ಲಿ, ಹೇಗೆ, ಎಲ್ಲುಂಟು ಅಂತಲೇ ಗೊತ್ತಿಲ್ಲದಂತಹ ವೇದಗಳ ವಿಚಾರವನ್ನ ಇಟ್ಕೊಂಡು, ನಾಗರಿಕತೆಯ ವಿಚಾರವನ್ನ ಇಟ್ಕೊಂಡು ಐವತ್ತ ನಾಲ್ಕು ಸಾವಿರಕ್ಕೂ ಹೆಚ್ಚು ಸಾಲುಗಳಲ್ಲಿ ಒಂದು ಮಹಾಕಾವ್ಯವನ್ನ ಕೊಡ್ತಾರೆ ಅನ್ನುವಂಥದ್ದು. ಅಲ್ಲಿ ಬಹಳ ಮುಖ್ಯವಾಗಿ ವಿಶ್ವರಥ ಅಂದ್ರೆ ವಿಶ್ವಾಮಿತ್ರ, ವಿಶ್ವಾಮಿತ್ರನ ವಿಶ್ವಾಮಿತ್ರನೇ ಆ ಭಾರತ ಸಿಂಧು ರಶ್ಮಿ ಮಹಾಕಾವ್ಯಕ್ಕೆ ನಾಯಕ. ಅಲ್ಲಿ ವಿಶ್ವರಥ ವಿಶ್ವಾಮಿತ್ರ ಆಗುವಂಥದ್ದು, ಮತ್ತೆ ದಸ್ಯು ರಾಜನ ದಸ್ಯು ರಾಜ್ಯದ ರಾಜ ಸುಧಾಶ ತಾನು ಹೇಗೆ ವಿಶ್ವಮಿತ್ರನ ಜೊತೆಯಲ್ಲಿ ಸ್ನೇಹ ಸಂಬಂಧವನ್ನ ಹೊಂದಿ ಬೆಳೆಯುವ ಒಂದು ಪರಿಯನ್ನ ಇಡೀ ಮಹಾಕಾವ್ಯ ಹೇಳ್ತಾ ಹೋಗ್ತದೆ ಅನ್ನುವಂಥದ್ದು. ಮಹಾಕಾವ್ಯ ಸರಳ ಛಂದಸ್ಸಿನಲ್ಲಿ ಅದು ರಚನೆ ಆಗ್ತಾ ಬಂದಿದೆ. ಅದು ನಾಲ್ಕು ನಾಲ್ಕು ಪಂಕ್ತಿಗಳಲ್ಲಿ ಬಂದಿರತಕ್ಕಂಥದ್ದು ವಿಶೇಷ ಅನ್ನುವಂಥದ್ದು. ಪುರಾಣ ಮತ್ತು ವರ್ಣ ವ್ಯವಸ್ಥೆ, ತದನಂತರ ಬಂದಂತಹ ವೈಚಾರಿಕ ವ್ಯವಸ್ಥೆಯನ್ನ ಸೇರಿಸಿಕೊಂಡು ಕಟ್ಟಿದಂತಹ ಒಂದು ಮಹಾಕಾವ್ಯ ಅನ್ನುವಂಥದ್ದು. ಇನ್ನೊಂದು ಅವರ ಪ್ರಮುಖವಾದಂತಹ ಒಂದು ಕೃತಿ ಕೃತಿ ಅಂದ್ರೆ ದ್ಯಾವ ಪೃಥ್ವಿ. ಇದು ಒಂದು ಕವನ ಸಂಕಲನ. ನೀರದೆ ಮತ್ತು ನೀಳಗೀತೆ, ಇಳಗೀತೆ ಅನ್ನುವಂತಹ ಎರಡು ವಸ್ತು ವಿಷಯವಿಟ್ಕೊಂಡು ಎರಡು ಭಾಗ ಮಾಡಿ ಅದು ಬರ್ಕೊಂಡು ಬಂದಂತಹ ಒಂದು ಕವನ ಸಂಕಲನ. ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಸಿಕ್ತು. ಇದರ ಇದಕ್ಕೆ ಮುನ್ನಡಿಯನ್ನ ದ ರಾ ಬೇಂದ್ರೆ ಅವರು ಬರೆದಿದ್ದಾರೆ. ಬಹಳ ಅತ್ಯುತ್ತಮವಾಗಿ ಅವರ ಬಗ್ಗೆ ಆ ಇಡೀ ಒಂದು ಕೃತಿಯ ಒಂದು ಮಜಲನ್ನ ಒಂದ್ ಕಡೆ ಪ್ರಾಸ್ತಾವಿಕವಾಗಿ ತಿಳಿಸಿರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಭೂಮಿ ಮತ್ತು ಆಕಾಶ, ಆ ಎರಡು, ಆ ಇಡೀ ಯಾವ ಪೃಥ್ವಿಯಲ್ಲಿ ಭೂಮಿ ಮತ್ತು ಆಕಾಶ ಹೇಗೆ ವಸ್ತು ವಿಷಯವಾಗಿ ಕಾವ್ಯ ಕಟ್ಟಲಿಕ್ಕೆ ಸಾಧ್ಯ ಅನ್ನುವಂತ ಒಂದು ಸೂಕ್ಷ್ಮ ಒಂದು ಸೂಕ್ಷ್ಮ ಎಳೆಯಲ್ಲಿ ಇಡೀ ಕವಿತೆಗಳು ಸಾಗ್ತಾ ಹೋಗ್ತವೆ ಅನ್ನುವಂಥದ್ದು. ಇನ್ನ ಮೂರನೇ ವಿಷಯ ಬಹಳ ಮುಖ್ಯವಾಗಿ ಹೇಳಲಿಕ್ಕೆ ಬಯಸುವಂಥದ್ದು ಏನು ಅಂದ್ರೆ ನವ್ಯ ಪ್ರವರ್ತಕರಾಗಿ ವಿ ಕೃ ಗೋಕಾಕ್ ಅನ್ನುವಂಥ ವಿಷಯ. ಪ್ರಾಚೀನ ಕನ್ನಡ ಸಾಹಿತ್ಯದ ನಂತರ ಆಧುನಿಕ ಕನ್ನಡ ಸಾಹಿತ್ಯದ ಬೆಳವಣಿಗೆಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತಕ್ಕೆ ಬಿ ಎಂ ಶ್ರೀ ಅವರ ಇಂಗ್ಲಿಷ್ ಗೀತೆ ಪ್ರಕಟಣೆ ಆಗುವುದರ ಮುಖಾಂತರ ಆಧುನಿಕ ಕನ್ನಡ ಸಾಹಿತ್ಯ ಪ್ರಾರಂಭ ಆಗುತ್ತೆ.
ವಿ ಕೃ ಗೋಕಾಕ್ ಅವರ ಮುನ್ನೂರ ಹದಿನೈದನೇ ಜನ್ಮ ದಿನೋತ್ಸವದ ಪ್ರಯುಕ್ತ ಉಪನ್ಯಾಸ ಕಾರ್ಯಕ್ರಮ.
ಅಲ್ಲಿ ನವೋದಯ ಕಾಲಘಟ್ಟ ಇಂಗ್ಲಿಷ್ನ ಅನೇಕ ಬರಹಗಳ ಪ್ರಭಾವದಿಂದ ನವೋದಯ ಕಾಲಘಟ್ಟ ಪ್ರಾರಂಭ ಆಗುತ್ತೆ. ಅದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ. ತದನಂತರ ಪ್ರಗತಿಶೀಲ ಪ್ರಾರಂಭ ಆಗುತ್ತೆ. ಅದು ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಪ್ರಾರಂಭ ಆಗುತ್ತೆ. ನವೋದಯದ ವಸ್ತು ವಿಷಯ ಹೀಗಿರುತ್ತೆ: ಸ್ವತಂತ್ರ ಪೂರ್ವದ ಅನೇಕ ಸಮಸ್ಯೆಗಳು ಇರ್ತವೆ. ಪ್ರಕೃತಿ, ಪರಿಸರ ಮತ್ತು ಸ್ವತಂತ್ರ ಪೂರ್ವದ ದೇಶ, ಭಾಷೆ, ಜಲ ಇಂಥ ವಸ್ತು ವಿಷಯವನ್ನು ಇಟ್ಕೊಂಡು ಕವನಗಳು, ಕವಿತೆಗಳು, ಕತೆ, ಕಾದಂಬರಿ ಇವೆಲ್ಲವೂ ಕೂಡ ಮೂಡಿ ಬರ್ತಾ ಇರ್ತವೆ. ಪ್ರಗತಿಶೀಲ ಸಾಹಿತ್ಯದಲ್ಲಿ ಬಹಳ ಮುಖ್ಯವಾಗಿ ಫ್ರೆಂಚಲ್ಲಿ ಮತ್ತು ಜರ್ಮನಿಯಲ್ಲಿ ಬೆಳವಣಿಗೆ ಹಿನ್ನೆಲೆ, ಅಲ್ಲಿ ಕ್ರಾಂತಿಯ ಹಿನ್ನೆಲೆಯಲ್ಲಿ, ಸಮತಾವಾದದ ಕ್ರಾಂತಿಯ ಹಿನ್ನೆಲೆಯಲ್ಲಿ ಪ್ರಗತಿಶೀಲ ಸಾಹಿತ್ಯ ಪ್ರಾರಂಭ ಆಗುತ್ತೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ. ಅದು ಬಹಳಷ್ಟು ದಿನಗಳ ಮುಂದುವರಿಯಲಿಲ್ಲ. ಗೋಕಾಕ್ ಗೋಕಾಕರ ಹಿಂದೆನೆ ಆ, ಅದಕ್ಕೆ ಬಹಳ ಮುಖ್ಯವಾಗಿ ಆನಾಕರು, ತಾರಾಸರು, ಬಸವರಾಜ ಕಟ್ಟಿಮನಿಯವರು ಅದಕ್ಕೆ ಹೆಚ್ಚು ಕೊಡುಗೆಯನ್ನ ಕೊಡ್ತಾರೆ. ಅದು ಇವರು ವಿ ಕೃ ಗೋಕಾಕರವರು ನವೋದಯದಲ್ಲಿ ಪ್ರಾರಂಭ ಆಗಿ ನವೋದಯದ ವಸ್ತು ವಿಷಯವನ್ನ ಆಯ್ಕೊಂಡು ಆಯ್ಕೊಂಡು.
ಬರೀಲಿಕ್ಕೆ ಶುರು ಮಾಡಿದಂತಹ ವಿ ಕೃ ಗೋಕಾಕ್ರವರು ತದನಂತರ ಆಯ್ಕೆ ಮಾಡ್ಕೊಂಡಿದ್ದು ನವ್ಯವನ್ನು. ಇಂಗ್ಲಿಷ್ ಅಲ್ಲಿ ಮತ್ತು ಬೇರೆ ಬೇರೆ ಭಾಷೆಗಳಲ್ಲಿ ಮಾಡರ್ನಿಸಮ್ ಪ್ರಾರಂಭ ಆಗಿರ್ತದೆ, ಆ ನವ್ಯತೆ ಪ್ರಾರಂಭ ಆಗಿರ್ತದೆ. ಈಗ ಸ್ವತಂತ್ರ ಸಿಕ್ಕ ನಂತರ ನಮಗೆ ಅನೇಕ ಹೊಸ ಸಮಸ್ಯೆಗಳಿದ್ದಾವೆ. ಆ ಹೊಸ ಸಮಸ್ಯೆಗಳನ್ನು ಇಟ್ಕೊಂಡು ನಾವು ಬರಿಬೇಕಾಗಿದೆ ಅನ್ನುವಂತಹ ಒಂದು ಹೊಸ ಹುಟ್ಟನ್ನ ಹಾಕಿದಂಥದ್ದು. ಆ ಹೊಸ ವಿಚಾರವನ್ನೇ ವಿದೇಶಗಳಿಂದ ತಂದು ಅದಕ್ಕೆ ಮೊದಲಿಗರಾಗಿದ್ದು ವಿ ಕೃ ಗೋಕಾಕ್ ಅವರು ಅನ್ನುವಂಥದ್ದು. ಇವರು ನವ್ಯದ ವಿಷಯ ವಸ್ತು ಏನು ಅಂತಂದ್ರೆ, ಇದನ್ನ ಇವ್ರು ಹುಟ್ಟಾಕಿದ್ರೆ ಗೋಪಾಲಕೃಷ್ಣ ಅಡಿಗರು ಅದನ್ನು ಮುಂದುವರಿಸ್ತಾ ಹೋಗ್ತಾರೆ. ಬಹಳ ಪ್ರಮುಖವಾದಂಥದ್ದು ವಸ್ತು, ಸಮಾಜ ಆಗಿರ್ಬೋದು, ದೇಶ ಮತ್ತು ಮಗದೊಂದು ಮಗದೊಂದರ ಜೊತೆ ಮನುಷ್ಯನ ಮನಸ್ಸು ಬಹಳ ಮುಖ್ಯ, ಮನುಷ್ಯನ ಸಿನಿಕತನ ಬಹಳ ಮುಖ್ಯ. ಅದರ ಮೇಲೆ ನಾವು ನಾವು ಸಾಹಿತ್ಯವನ್ನ ವ್ಯಕ್ತಪಡಿಸ್ತಾರೆ. ಸಾಹಿತ್ಯ ಅಂದ್ರೆ ಅದು ಮನರಂಜನೆ ಅಲ್ಲ, ಅದು ಜಾಗೃತಿ, ಸಮಾಜ ಸಮಾಜವನ್ನ ಎಚ್ಚರಿಸುವ, ಜಾಗೃತಿಯನ್ನು ಮೂಡಿಸುವ ಮೂಡಿಸುವ ಒಂದು ಕಾರ್ಯ ಅಂತಲೇ ಕವಿಗಳು ಭಾವಿಸಿದ್ರು. ಅದರಲ್ಲಿ ವಿ ಕೃ ಗೋಕಾಕ್ ಅವರು ಪ್ರಧಾನವಾಗಿ ನವ್ಯದ ಮೇಲೆ ಅವರು ಕೆಲಸವನ್ನ ಮಾಡಿದ್ರು ಅನ್ನುವಂಥದ್ದು. ನನಗೆ ನವ್ಯದ ಬಗ್ಗೆ ಇವರು ಕೆಲಸ ಮಾಡ್ತಾ ಇವರು ಯಾಕೆ ದೇಶ ವಿದೇಶಗಳಲ್ಲಿ ಇವರ ಬರಹಗಳು ತಲುಪಿಲ್ಲ ಅನ್ನುವಂಥ ಪ್ರಶ್ನೆ ಇಟ್ಕೊಂಡಾಗ ನನಗೆ ನಾನು ಒಂದಷ್ಟು ತೌಲನಿಕವಾಗಿ ಮಾತಾಡ್ಲಿಕ್ಕೆ ಬಯಸ್ತೀನಿ. ಆ ಕುವೆಂಪು ಅವರನ್ನ ಮತ್ತೆ ಇತರರನ್ನ ತೌಲನಿಕವಾಗಿ ಮಾತಾಡ್ಲಿಕ್ಕೆ ಬಯಸ್ತೀನಿ. ಕುವೆಂಪು ಅವರು ಕರ್ನಾಟಕದಲ್ಲಿ, ಅದರಲ್ಲೂ ದಕ್ಷಿಣ ಕರ್ನಾಟಕದಲ್ಲಿ ಬಹಳಷ್ಟು ಓದ್ಕೊಂಡಿದ್ದಾರೆ, ಸಹೃದಯರನ್ನು ಹೊಂದಿದ್ದಾರೆ. ಆದ್ರೆ ಅವರ ಬರಹಗಳು ದೇಶ ವಿದೇಶಕ್ಕೆ ತಲುಪಿಲ್ಲ. ಈಗ ಎಸ್ ಎಲ್ ಭೈರಪ್ಪ ಅವರ ಬರಹಗಳು ತಲುಪದ ಹಾಗೆ ಅದು ಟ್ರಾನ್ಸ್ಲೇಟ್ ಮುಖಾಂತರ ತಲುಪಿಲ್ಲ. ನಮ್ಮಲ್ಲಿ ವಿ ಕೃ ಗೋಕಾಕ್ರವರ ಬರಹಗಳು ಕೂಡ ಈ ನವ್ಯದ ಕಾರಣದಿಂದ ನವ್ಯ ನವ್ಯರನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಆಗಿತ್ತು. ಅವರ ಬರಹಗಳನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟವಾದ್ರಿಂದ ಇವರನ್ನ ಕನ್ನಡಿಗ ಇತರೆ ಸಹೃದಯರು ಕೂಡ ತಮ್ಮ ಆಳಕ್ಕೆ ಇಳಿಸ್ಕೊಳ್ಳಿಲ್ಲ ಅನ್ನೋದನ್ನ ನಾವಿಲ್ಲಿ ಸ್ಮರಿಸಬೇಕಾಗ್ತದೆ. ನನಗೆ ಇಲ್ಲಿ ಒಂದು ಅಡಿಗೆ ಒಂದು ಕವನದ ಸಾಲುಗಳ ನೆನಪು ಬರ್ತದೆ. ಬಿಟ್ಟರೋ ಕಾಡಲ್ಲಿ ಕಣ್ಣು ಕಟ್ಟಿ, ಬಿಟ್ಟರೋ ಕಾಡಲ್ಲಿ ಕಣ್ಣು ಕಟ್ಟಿ, ಬಿಗಿದಿಟ್ಟ ಮುಳ್ಳು ತಂತಿ, ಕುಡಿಯಲು ಉಪ್ಪಿನ ನೀರು ತಿನ್ನಲು ಬೆಂಕಿಯ ಚೂರು. ಬಹಳ ಅತ್ಯುತ್ತಮವಾದಂತಹ ಮಾರ್ಮಿಕ ವಿಚಾರವನ್ನು ಹೇಳುವಂತಹ ಕವಿತೆ. ನೋಡಿ, ಸಮಾಜ ನಮಗೆ ಏನ್ ಮಾಡಿದೆ ಅಂದ್ರೆ, ಬಿಟ್ಟರೋ ಕಾಡಲ್ಲಿ ಕಣ್ಣು ಕಟ್ಟಿ, ಹಾಗೆ ಬಿಟ್ಟಿಲ್ಲ ನಮ್ಮನ್ನ, ಕಣ್ಣು ಕಟ್ಟಿ ಬಿಟ್ಟಿಲ್ಲ. ಹಾಗೆ ಬಿಟ್ರೆ ಮಾರ್ಗದರ್ಶಕರಿಲ್ಲ ಅಂದ್ರೆ ತಲುಪುವಂತ.
ಕಷ್ಟ. ಅಂಥದ್ರಲ್ಲಿ ಕಾಡಲ್ಲಿ ಕಣ್ ಕಟ್ಬಿಟ್ರೆ ಹೇಗೆ ಹೋಗ್ಬೇಕು ಅವರು? ಬಿಟ್ಟರು ಕಾಡಲ್ಲಿ ಕಣ್ಣು ಕಟ್ಟಿ ಸುತ್ತಲೂ ಬಿಗಿದಿಟ್ಟಕೊಳ್ಳುತ್ತಾರೆ. ಸುತ್ತಲೂ ಮತ್ತದಕ್ಕೆ ಬೇರೆ ಬೇರೆ ಹಾಕಿದ್ದಾರೆ. ಕುಡಿಯಲುಪ್ಪಿನ ನೀರು ತಿನ್ನಲು ಬೆಂಕಿಯಲ್ಲಿ. ಹಾಗೆ ಇರೋ ನೀರು ಕುಡಿಯೋದು ಕಷ್ಟ, ಈಗ ಸೋಸ್ಕೊಂಡು ಕುಡಿಬೇಕು. ಬಹಳ ಕಡೆ ಹಳ್ಳಿ ಹೇಳ್ತಾರೆ, ತಣ್ಣೀರ್ನೇ ತಣ್ಣೀರ್ ಮಾಡ್ಕೊಂಡು ಕುಡಿಯೋ ಕಾಲ ಬಂದಿದೆ. ಹಾಗಾಗಿ ನಾ ಅವರ ಇಂತಹ ಒಂದು ಸೂಕ್ಷ್ಮ ಸಂವೇದಿ ವಿಚಾರಗಳು, ಮಾನಸಿಕ ಸೈಕಾಲಜಿಕಲ್ ಮೇಲಿದ್ದಂತಹ ವಿಷಯಗಳು ಬಹಳಷ್ಟು ಜನರ ಸಹೃದಯಕ್ಕೆ ಇಳಿದಲೇ ಇರೋದ್ರಿಂದ ಅದು ದೂರ ಆಗ್ತೇನೋ ಅಂತ ನನಗೆ ವಿಕೃ ಬರಹ, ವಿಕೃ ಅವರ ಬರಹಗಳು ಅದು ಬಹಳ ಜನಕ್ಕೆ ಇಳಿದಿಲ್ವೇನೋ ಅಂತ ಅನ್ಸುತ್ತೆ. ಮತ್ತೆ ಇನ್ನೊಂದು, ಸವಣೂರಿನ ಜನರು ಅವರನ್ನ ಬಿಟ್ಟಿಲ್ಲ, ಅದು ಬಹಳ ಮುಖ್ಯ. ಹಾವೇರಿ, savanur ಮತ್ತು ಕರ್ನಾಟಕದ ಅನೇಕ ಸಹೃದಯರು ಅವರನ್ನ ಮತ್ತೆ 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 ಅವರ ಕುಟುಂಬ ಸವಣೂರಿಂದ ದೂರ ಆಗಿರ್ಬೋದು ಕಟ್ಟಲಿ ಕಟ್ಟವು ಇಂಥ ವಿಷಯದಲ್ಲಿ, ಆದ್ರೆ savanur ಮತ್ತು ಕರ್ನಾಟಕದ ಸಹೃದಯರು ಅವರನ್ನ ಓದುವ, ಅಭ್ಯಾಸ ಮಾಡುವ ಮತ್ತು ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನ ಸದಾ ಮಾಡ್ತಾ ಇರೋದಕ್ಕೆ ಇಂತಹ ಒಂದು ಕಾರ್ಯಕ್ರಮ ಮತ್ತೆ ಮತ್ತೆ ಜರುಗ್ತಾ ಇದೆ ಅನ್ನುವಂಥದ್ದು. ಸರ್ಕಾರ ಮತ್ತು ಇಲ್ಲಿನ ಸಂಘ ಸಂಸ್ಥೆಗಳು ಹಾಗೂ ಜನರು, ಆಸಕ್ತಿಯರು ಆಸಕ್ತರು ಎಲ್ಲರೂ ಸೇರಿ ಈ ಹಂತಕ್ಕೆ ಈ ಒಂದು ಸ್ಮಾರಕ ಟ್ರಸ್ಟ್ ಅನ್ನ ಕಟ್ಕೊಂಡು ಅದರ ಮುಖಾಂತರ ಅನೇಕ ಕಾರ್ಯಾಗಾರಗಳನ್ನ ಮಾಡ್ತಾ ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸ್ತಾ ಅವರ ವಿಚಾರಧಾರೆಗಳನ್ನ ಮೂಡಿಸುವ ಕೆಲಸ ಅದು ನಡೀತಾ ಇದೆ ಅನ್ನೋದನ್ನ ಇಲ್ಲಿ ಸ್ಮರಿಸಬೇಕಾಗ್ತದೆ. ಇನ್ನು ಇನ್ನೊಂದು ನಾಲ್ಕನೇ ಪಾಯಿಂಟ್, ಗೋಕಾಕ್ ಚಳವಳಿ. ಇದು ಬಹಳ ಅತ್ಯುತ್ತಮವಾದಂತಹ ಚಳವಳಿ. ಗೋಕಾಕ್ ಚಳವಳಿ ಅಂತಲೇ ಪ್ರಸಿದ್ಧಿ ಆಯಿತು. ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಈ ಚಳವಳಿ ಮೊಟ್ಟ ಮೊದಲಿಗೆ ಪ್ರಾರಂಭ ಆಗುತ್ತೆ. ಏನಿದು ಗೋಕಾಕ್ ಚಳವಳಿ ಅಂದ್ರೆ ಕನ್ನಡದ ಸ್ಥಾನಮಾನ ಅನ್ನೋದನ್ನ ನಾವೆಲ್ಲ ಕಡೆ ನೋಡ್ತಾ ಇದ್ದೀವಿ. ಆಕ್ಚುಲಿ ಈ ಗೋಕಾಕ್ ಚಳವಳಿಯ ಮೊಟ್ಟ ಮೊದಲ ಕರಡನ್ನ ನೋಡೋದಾದ್ರೆ ಕನ್ನಡದ ಸ್ಥಾನಮಾನ ಅಂತ ಇಲ್ಲ, ಅಲ್ಲಿರೋದು ಸಂಸ್ಕೃತದ ಸ್ಥಾನಮಾನ ಅಂತ. ಕನ್ನಡಕ್ಕೆ ಎರಡೂವರೆ ಸಾವಿರ ವರ್ಷಗಳ ಇತಿಹಾಸ ಇದೆ, ನಮ್ಮೆಲ್ಲರಿಗೂ ಗೊತ್ತಿದೆ. ಆದರೆ ಈ ಕನ್ನಡ ಭಾಷೆಯ ಮೇಲೆ ಇತರ ಭಾಷೆಗಳ ಪ್ರಭಾವ, ಒತ್ತಡ ಇದ್ದೇ ಇದೆ, ಮೊದಲಿಂದಲೂ ಇದ್ದೇ ಇದೆ.
ಬಿ ಎಸ್ ಎಂ ನ್ಯೂಸ್ನ್ಯಾಗ ಲೈವ್ ಕೊಟ್ಟೇನಿ, ಲೈವ್ ಹೇಳ್ರಿ ಲೈವ್.
ನಮಗೆ ಹೆಚ್ಚು ಕಾಣೋದು ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆ ನಾವು ಹೆಚ್ಚು ನೋಡೋದು ಸಂಸ್ಕೃತದ ಪ್ರಭಾವ. ಸ್ವತಂತ್ರ ಬಂದಾಗ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಕನ್ನಡದ ಕನ್ನಡವನ್ನ ಕರ್ನಾಟಕದಲ್ಲಿ ಆಡಳಿತ ಭಾಷೆಯಾಗಿ ನಾವು ಅಳವಡಿಸಿಕೊಳ್ಳಿಲ್ಲ. ಹಾಗಾಗಿ ನಾವು ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ತ್ರಿಭಾಷಾ ಸೂತ್ರವನ್ನು ಅಳವಡಿಸಿಕೊಂಡ್ವಿ. ಕನ್ನಡ, ಇಂಗ್ಲಿಷು, ಹಿಂದಿ ಈ ಮೂರು ಭಾಷೆಗಳನ್ನು ತ್ರಿಭಾಷಾ ಸೂತ್ರವಾಗಿ ಅಳವಡಿಸಿಕೊಂಡ್ರು. ಪಕ್ಕದ ತಮಿಳುನಾಡಲ್ಲಿ ಇನ್ನೂ ದ್ವಿಭಾಷಾ ಸೂತ್ರವನ್ನು ಅಳವಡಿಸಿಕೊಂಡಿದ್ದಾರೆ. ತಮಿಳು ಮತ್ತೆ ಇಂಗ್ಲಿಷ್ ಮಾತ್ರ ಇದೆ, ಹಿಂದಿ ಈಗಲೂ ನಮಗೆ ಬೇಡ ಅಂತ ಹೇಳಿದ್ದಾರೆ. ನಾವು ತ್ರಿಭಾಷಾ ಸೂತ್ರವನ್ನ ಅಳವಡಿಸಿಕೊಂಡ ನಂತರವೂ ಕೂಡ ಕನ್ನಡದ ಸ್ಥಾನಮಾನದಲ್ಲಿ, ಅಂದ್ರೆ ಪ್ರೌಢ ಶಿಕ್ಷಣದಲ್ಲಿ, ಶಿಕ್ಷಣ ವ್ಯವಸ್ಥೆಯಲ್ಲಿ ಕನ್ನಡದ ಸ್ಥಾನಮಾನ ಸರಿಯಾದ ಪ್ಲೇಸ್ ಅಲ್ಲಿ ಇರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ದಿನೇಶ್ ಗುಂಡೂರಾವ್ ಅವರು, ದಿನೇಶ್ ಗುಂಡೂರಾವ್ ಅಂದ್ರೆ ಗುಂಡೂರಾವ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅಲ್ಲಿ ಒಂದು ಸಂಸ್ಕೃತದ ಸ್ಥಾನಮಾನದ ಬಗ್ಗೆ ಒಂದು ವರದಿಯನ್ನ ಕೊಡ್ಲಿಕ್ಕೋಸ್ಕರ ಆ, ಒಂದು ಸಮಿತಿಯನ್ನ ರಚನೆ ಮಾಡ್ತಾರೆ. ಆ ಸಮಿತಿಯ ರಚನೆಗೆ ಅಧ್ಯಕ್ಷರನ್ನ ವಿ ಕೃ ಗೋಕಾಕ್ ಅವರು ಮಾಡ್ತಾರೆ. ಹಾಗಾಗಿ ಧಾರವಾಡದಲ್ಲಿ ಅವರ ಶಿಷ್ಯ ಬಳಗನೆ ಮೊಟ್ಟ ಮೊದಲಿಗೆ ವಿ ಕೃ ಗೋಕಾಕ್ ಅವರನ್ನ go back, V Kru Gokak go back ಅಂತ ಹೇಳಿ ಕರೀತಾರೆ, ಘೋಷಣೆ ಮಾಡ್ತಾರೆ. ಅದ್ ಅದ್ರ ಆಮೇಲೆ ಅದ್ರ ವಿಚಾರ ಬಹಳ ದೊಡ್ಡ ಚಂಪಾ ಅವರು, ಗಿರಡ್ಡಿ ಗೋವಿಂದರಾಜ್ ಅವರು ಮತ್ತು ಇತರ ಎಲ್ಲರೂ ಕೂಡ ಅದು ಆ ರೀತಿ ಚಳುವಳಿ ಪ್ರಾರಂಭ ಆಗುತ್ತೆ. ಆದ್ರೆ ಈ ಚಳುವಳಿಯ ಒಳಗಿನ ವಿಚಾರ, ಸರ್ಕಾರದ ಒಳಗಿನ ವಿಚಾರ ಅವತ್ತಿನ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ವಿ ಕೃ ಗೋಕಾಕ್ ಅವರಿಗೆ ಇರ್ಲಿಲ್ಲ ಅನ್ನೋದು. ತದನಂತರ ಈ ಹೋರಾಟ ಯಾವಾಗ ಪ್ರಾರಂಭ ಆಗುತ್ತೆ ಧಾರವಾಡದಲ್ಲಿ, ನಂತರ ಅದು ಬೆಳಗಾವಿ, ಬಿಜಾಪುರಕ್ಕೆ ಹಬ್ಕೊಳ್ತಾ ಶುರು ಆಗುತ್ತೆ.
ಹೊಂಟಲ್ಲ.
ಓಕೆ, ಯಾವಾಗ ಶುರು ಆಗುತ್ತಾ ಅವಾಗ ಅದೇನಾಗುತ್ತೆ, ಆ, ಯಾಕೆ ಈ ಚಳವಳಿ ಬಗ್ಗೆ ವಿರೋಧ ಬರ್ತಾ ಇದೆ ಅಂತ ಸರ್ಕಾರಕ್ಕೂ ಕೂಡ ಅದು ಇಕ್ಕಟ್ಟಿನ ಪರಿಸ್ಥಿತಿ ಬರ್ತದೆ. ಅವಾಗ ವಿ ಕೃ ಗೋಕಾಕ್ ಅವರು ಈ ಹೋರಾಟದ ಚಳವಳಿಯ ನಾಯಕತ್ವವನ್ನು ವಹಿಸಿಕೊಂಡಿದ್ದಂತಹ ಚಂಪಾ ಮತ್ತು ಇತರ ಕರೆದು ವಿಚಾರ ಮಾಡಿದಾಗ ಅವಾಗ ಹೇಳ್ತಾರೆ, ಇಲ್ಲ, ಈ ಕರಡುನಲ್ಲಿ ಕನ್ನಡದ ಸ್ಥಾನಮಾನದ ಬಗ್ಗೆ ಅಂತ ಇಲ್ಲ, ಸಂಸ್ಕೃತದ ಸ್ಥಾನಮಾನದ ಬಗ್ಗೆ ಇದೆ ಅಂತ. ಅವಾಗ ಹೌದಾ ಅಂತ ಹೇಳಿ ವಿಚಾರ ಮಾಡಿ ಇಡೀ ಕರಡನ್ನ ಓದಿ ಅದ್ರ ಉದ್ದೇಶ ಏನು, ಏನ್ ಕೆಲಸ, ಗುರಿ ಏನು ಅಂತ ನೋಡಿ ಆಮೇಲೆ ಸರ್ಕಾರದ ಜೊತೆ ವಿ ಕೃ ಗೋಕಾಕ್ ಅವರು ಅದನ್ನ ಆ, ವಿಚಾರವನ್ನ ವ್ಯಕ್ತಪಡಿಸಿ ಅವರಿಗೆ ಮನವರಿಕೆ ಮಾಡಿಕೊಟ್ಟು ಕನ್ನಡಕ್ಕೆ ಒಂದು ಸ್ಥಾನಮಾನವನ್ನ ತಂದುಕೊಟ್ರು ಅನ್ನೋದು ಬಹಳ ಮುಖ್ಯ ಈ ಚಳವಳಿ ಮುಖಾಂತರ. ಈ ಚಳವಳಿಗೆ ಕನ್ನಡಿಗರು ಎಷ್ಟು ಮಟ್ಟಿಗೆ ಪ್ರತಿಕ್ರಿಯಿಸಿದ್ರು ಅಂದ್ರೆ, ಯಾವಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಈ ಚಳವಳಿಗೆ ಆ ಧುಮುಕಿದ್ರು, ಅಲ್ಲಿಗೆ ಈ ಚಳವಳಿ ಬಹಳ ಎತ್ತರಕ್ಕೆ ಬೆಳೀತಾ ಹೋಯಿತು.
B S M news ಹೊಡ್ರಿ,
ಆದ್ರೆ ಇಡೀ ಸರ್ಕಾರಕ್ಕೆ ಒಂದು ಆ, ಎಚ್ಚರಿಕೆಯ ವಿಷಯ ಆಯಿತು.
ಶೇರ್ ಮಾಡ್ರಿ.
ಸರ್ಕಾರ ಅದಕ್ಕೆ ಸಂಪೂರ್ಣ ಒಂದು ನಿರ್ಣಯವನ್ನ, ಸೂಕ್ತವಾದಂತಹ ನಿರ್ಣಯವನ್ನ ತೆಗೆದುಕೊಂಡ್ರು ಅನ್ನುವಂಥದ್ದು.
ಯೂಟ್ಯೂಬ್ ತೆಗೀರಿ, YouTube
ಸಮಯದ ಅಭಾವದಿಂದ ನಾನು ಇನ್ನ ಕೇವಲ ಎರಡು ನಿಮಿಷಗಳಲ್ಲಿ ಕೊನೆಯ ಎರಡು ಮೂರು ವಿಷಯಗಳನ್ನು ವ್ಯಕ್ತಪಡಿಸಿ ನಾನು ಮುಗಿಸ್ತೀನಿ.
B S M news S V R ಹೊಡ್ರಿ, ಬೇರೆ ಶೇರ್ ಮಾಡ್ರಿ ಎಲ್ಲ ಲೈವ್.
ಬಹಳ ಮುಖ್ಯವಾಗಿ ವಿ ಕೃ ಗೋಕಾಕ್ ಅವರನ್ನ ನಾವು ಮತ್ತೆ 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 ಕಟ್ಟುವ ಕೆಲಸ ಮಾಡಬೇಕಾಗಿದೆ. ಅವರ ವೈಚಾರಿಕ ವಿಚಾರವನ್ನ ನಾವು ತಿಳಿಬೇಕಾಗಿದೆ ಮತ್ತು ತಿಳಿಸಬೇಕಾಗಿದೆ ಅನ್ನುವಂಥದ್ದು. ಸಮಾಜದ ಸಮಾಜವನ್ನ ಕಟ್ಟಲಿಕ್ಕೆ, ಮೌಲ್ಯಯುತವಾದ ಸಮಾಜವನ್ನ ಕಟ್ಟಲಿಕ್ಕೆ, ಸಮತವಾದಂತಹ ಸಮಾಜವನ್ನ ಕಟ್ಟಲಿಕ್ಕೆ ಬೇಕಾಗುವಂತಹ ಎಲ್ಲ ಪ್ರಯತ್ನವನ್ನ ಅವರು ಸಾಹಿತ್ಯಿಕವಾಗಿ ಮಾಡಿದ್ದಾರೆ. ಅವರ ನಂತರ ಎಲ್ಲ ಕೆಲಸವನ್ನು ಮಾಡಿದ್ದಾರೆ. ಅವರು ಇಷ್ಟೇ ಮಾಡಿಲ್ಲ, America, Japan, German, England, Belgium, ಆಫ್ರಿಕಾದ ಎಲ್ಲ ಕಂಟ್ರಿಗಳಿಗೆ ಹೋಗ್ತಾ ಅವರು ಸಾಂಸ್ಕೃತಿಕ ನಾಯಕರಾಗಿ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿನ ಸಾಂಸ್ಕೃತಿಕ ಕೊಡುಕೊಳ್ಳಿಗೆಯನ್ನು ಕಟ್ಟುವ ಕೆಲಸವನ್ನು ಮಾಡಿದೆ. ಹಾಗಾಗಿ ಇವೆಲ್ಲ ವಿಚಾರಗಳನ್ನ ಪದೇ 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 ನಾವು ಈ ಒಂದು ಟ್ರಸ್ಟಿನ ಮುಖಾಂತರ ಅದನ್ನು ಮಾಡ್ತಾ ಹೋಗೋಣ, ಬೆಳೆಸ್ತಾ ಹೋಗೋಣ. ವಿ ಕೃ ಗೋಕಾಕರ ವಿಚಾರಗಳು ನಮ್ಮೆಲ್ಲರಿಗೂ ಬೆಳೀಲಿ. ಮತ್ತೆ ನಮ್ಮ savanur ಮುಖಾಂತರ ಇಡೀ ಒಂದು ಆ ಒಂದು ಸಾಹಿತ್ಯಿಕ ಚಟುವಟಿಕೆ ಕೆಲಸವನ್ನ ಮೂಡಿಸ್ತಾ ಹೋಗೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ನನಗೆ ಇಲ್ಲಿ ಕರೆಸಿ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ, ಧನ್ಯವಾದಗಳು.
ಇಲ್ಲಿವರೆಗೂ ಡಾಕ್ಟರ್ ವಿ ಕೆ ಗೋಕಾಕ್ ಅವರ ಜೀವನ ಚರಿತ್ರೆಯನ್ನ, ಅಂದ್ರೆ ಅವರು ತಮ್ಮ ಜೀವನದಲ್ಲಿ ಪಡೆದಂತಹ ಶಿಕ್ಷಣ ಇರ್ಬೋದು, ಅವರು ಬರೆದಂತಹ ಕಥೆ, ಕವನ, ವಾಚನಗಳು, ನಾಟಕಗಳು, ಕಾದಂಬರಿಗಳು ಮತ್ತು ಅವರು ಯಾವ ಸಾಹಿತ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರೆಯಿತು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯಿತು ಅಂತಕ್ಕಂತಹ ಸವಿಸ್ತಾರವಾದ ಮಾಹಿತಿಯನ್ನು ತಮ್ಮ ಉಪನ್ಯಾಸದ ಮೂಲಕ ನಮ್ಮೆಲ್ಲರಿಗೂ ಪ್ರಸ್ತುತಪಡಿಸಿದಂತಹ ಗಂಗಾನಾಯಕ್ ಎಲ್ ಅವರಿಗೆ ಪ್ರಾಚಾರ್ಯರು ಲಲಿತಾದೇವಿ ಸಿಂಧೂರ್ ಸರ್ಕಾರಿ ಪದವಿ ಮಹಾವಿದ್ಯಾಲಯ savanur ಇವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತೇನೆ. ಧನ್ಯವಾದಗಳು ಸರ್, ಧನ್ಯವಾದಗಳು. ಅವರಿಗೆ ನಮ್ಮ ಟ್ರಸ್ಟ್ನವರು ಅವನಿಗೆ ಅವರು ಒಂದು ಪುಸ್ತಕವನ್ನು ಕೊಡೋದ್ರ ಮೂಲಕ ಅವರಿಗೆ ಚಿಕ್ಕ ಸನ್ಮಾನವನ್ನು ಮಾಡಬೇಕಂತ ಹೇಳಿ ಕೇಳ್ಕೊತೇನೆ. ಜೊತೆಗೆ ನಮ್ಮೆಲ್ಲ ಅತಿಥಿ ಮಹೋದರರು ಅವರೊಂದಿಗೆ ಸೇರ್ಕೋಬೇಕಂತ ಹೇಳಿ ಕೇಳ್ಕೊತೇನೆ. ಉಪನ್ಯಾಸವನ್ನು ನೀಡಿದಂತಹ ಗಂಗಾನಾಯಕ್ ಅವರಿಗೆ ಮತ್ತೊಮ್ಮೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈಗ ಮುಖ್ಯ ಅತಿಥಿಗಳಾಗಿರ್ತಕ್ಕಂತಹ ಮತ್ತು ಈ ಗೋಕಾಕ್ ಟ್ರಸ್ಟಿನ ಸದಸ್ಯರಾಗಿರ್ತಕ್ಕಂಥ ಸತೀಶ್ ಕುಲಕರ್ಣಿ ಅವರು ಸಭೆಯನ್ನು ಉದ್ದೇಶಿಸಿ ತಮ್ಮ ಎರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಂತ ಕೇಳ್ಕೊಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ಸಭೆಯನ್ನ ಮತ್ತು ಸಮಯವನ್ನ ಮನಸ್ಸಲ್ಲಿಟ್ಟುಕೊಂಡು.